Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಸುರೇಶ್ ರಾವ್ ಅತ್ತೂರು, ವ್ಯಾಖ್ಯಾನಕಾರರು ಚಂದ್ರಿಕಾ ಸುರೇಶ್. ಇದೀಗ ಕೇಳಿ ಕಾವ್ಯಯಾನದ 21ನೇ ಹೆಜ್ಜೆ.
ಕಳೆದ ಸಂಚಿಕೆಯಲ್ಲಿ ಗುರುಗಳಾದ ವಿಶ್ವಾಮಿತ್ರರೊಂದಿಗೆ ಬಂದ ಶ್ರೀರಾಮಚಂದ್ರ ಜನಕ ಮಹಾರಾಜನ ಶಿವಧನುಸ್ಸನ್ನ ಮುರಿದು ಸೀತೆಯನ್ನು ವರಿಸುತ್ತಾನೆ. ಹಾಗೆಯೇ ಸೀತೆಯನ್ನು ರಾಮನಿಗೆ, ಊರ್ಮಿಳೆಯನ್ನು ಲಕ್ಷ್ಮಣನಿಗೆ, ಭರತನಿಗೆ ಮಾಂಡವಿಯನ್ನು, ಶತ್ರುಘ್ನನಿಗೆ ಶ್ರುತಕೀರ್ತಿಯನ್ನು ಧಾರೆ ಎರೆದು ಸಂಭ್ರಮದಿಂದ ವಿವಾಹ ಮಾಡಿಕೊಡುತ್ತಾನೆ. ಅತ್ಯಂತ ಸಡಗರದಿಂದ ಮದುವೆಯ ಶಾಸ್ತ್ರಗಳೆಲ್ಲವನ್ನು ಮುಗಿಸಿ ಸೀತೆಯನ್ನು ಹಾಗೂ ತನ್ನ ಉಳಿದ ಮಗಳಂದಿರನ್ನು ಪತಿಯ ಮನೆಗೆ ಕಳುಹಿಸಿಕೊಡುವಂತಹ ಸಂದರ್ಭದಲ್ಲಿ ಜನಕ ಮಹಾರಾಜ ಮಗಳಾದ ಸೀತೆಗೆ ಹಾಗೂ ಉಳಿದ ಮಗಳಂದಿರಿಗೆ ಪತಿ ಸೇವೆಯನ್ನು ಹೇಗೆ ಮಾಡಬೇಕು, ಪತಿಗೃಹದಲ್ಲಿ ಹೇಗಿರಬೇಕು ಎಂಬ ಬುದ್ಧಿವಾದವನ್ನು ಹೇಳುವಂತಹ ಸಂದರ್ಭ.
ಹರಿರಮೆಯರಿಬ್ಬರ ನಿಜಾಂಕದಿ ಹರಸಿ ಕಳುಹಿಸಿಕೊಡಲು, ಹರಿರಮೆಯರಿಬ್ಬರ ನಿಜಾಂಕದಿ ಹರಸಿ ಕಳುಹಿಸಿಕೊಡಲು ಜನಕನು ನೆರೆದ ಸಭೆಯಲಿ ನೃಪತಿ ಋಷಿಗಳು ಕೇಳುತ್ತಿರಲಂದು, ಹಿರಿದು ಮಮತೆಗಳಿಂದ ಬುದ್ಧಿಯ ನೊರೆವೆ ಕೇಳ ಸೀತೆ, ಹಿರಿದು ಮಮತೆಗಳಿಂದ ಬುದ್ಧಿಯ ನೊರೆವೆ ಕೇಳ ಸೀತೆ, ರಮಣನ ಚರಣ ಸೇವೆಯ ಮಾಡಿ ನಡೆವುದು ಬೆಸಸಿದಂತೆಂದ.
ಸತಿಗೆ ಪತಿಯೇ ಮಂತ್ರದೇವತೆ, ಸತಿಗೆ ಪತಿ ಪುರುಷಾರ್ಥ ವಿವರಿಸೆ, ಸತಿಗೆ ಪತಿಯೇ ಸತ್ಯ ಶೌಚವು ಪುಣ್ಯದಾಯಕವು, ಸತಿಗೆ ಪತಿ ಇಹ ಪರಕ್ಕೆ ಸೌಖ್ಯ, ಸತಿಗೆ ಪತಿ ಇಹ ಪರಕ್ಕೆ ಸೌಖ್ಯ ಸ್ಥಿತಿಗೆ ಕಾರಣ, ಸತಿಗೆ ಪತಿ ನುರ್ಗತಿ ನಿವಾರಣವರಿತು ನಡೆವುದು ಮಗಳೇ ಕೇಳೆಂದ.
ಇಲ್ಲಿ ಕವಿ ಹರಿರಮೆಯನ್ನ ಸೀತಾರಾಮರಿಗೆ ಹೋಲಿಸಿದ್ದಾರೆ. ರಾಮ ಸೀತೆಯರನ್ನ ಹರಸಿ ಕಳುಹಿಸಿಕೊಡಲು ಜನಕನು ತುಂಬಿದ ಸಭೆಯಲ್ಲಿ ಋಷಿಗಳೆಲ್ಲರೂ ಕೇಳುತ್ತಿರುವಂತೆ ಹೆಚ್ಚಿನ ಮಮತೆಯಿಂದ ಮಗಳಾದ ಸೀತೆಗೆ ಪತಿಯ ಚರಣಸೇವೆಯನ್ನು ಮಾಡುತ್ತಾ ಬದುಕಬೇಕು ಮಗಳೇ ಎಂದು ಹೇಳುವುದರೊಂದಿಗೆ ಕೆಲವೊಂದು ವಿಷಯಗಳನ್ನು ತಿಳಿಸುತ್ತಾ ಪತಿಗೃಹದಲ್ಲಿ ನಾನು ಹೇಳಿದಂತೆ ನಡೆಯಬೇಕು ಮಗಳೇ ಎಂದು ಹೇಳುತ್ತಾನೆ. ಸತಿಗೆ ಪತಿಯೇ ಮಂತ್ರ ಹಾಗೂ ಪತಿಯೇ ದೇವರು, ಪತಿಸೇವೆಯೇ ಸತಿಗೆ ಪರಮ ಪುರುಷಾರ್ಥ ಎಂದು ವಿವರಿಸಿ ತಿಳಿ ಹೇಳುತ್ತಾನೆ. ಅಷ್ಟೇ ಅಲ್ಲ, ಸತಿಯಾದವಳಿಗೆ ಪತಿ ಸತ್ಯ, ಶೌಚ, ಪುಣ್ಯದಾಯಕನೂ ಆಗಿದ್ದಾನೆ. ಸತಿಯ ಇಹಕ್ಕೆ ಪರಕ್ಕೆ ಸೌಖ್ಯವನ್ನು ನೀಡುವವನು ಪತಿಯೇ ಆಗಿದ್ದಾನೆ. ಆತನ ದುರ್ಗತಿ ನಿವಾರಣೆಯ ಮಾರ್ಗವನ್ನು ಅರಿತು ಸತಿಯಾದವಳು ಸದಾ ಜೊತೆಯಾಗಿ ನಡೆಯಬೇಕು ಎಂದು ಬುದ್ಧಿವಾದವನ್ನು ಹೇಳುತ್ತಾನೆ. ಅಲ್ಲದೆ ಮುಂದುವರಿದು,
ಪತಿಯ ಮನದಿಚ್ಛೆಯಲಿ ನಡೆವುದು, ಪತಿಯ ಮನದಿಚ್ಛೆಯಲಿ ನಡೆವುದು ಸತಿಯ ಪರತರ ಧರ್ಮ. ನಿಜ ಸತಿ ಪತಿಗೆ ತನಗೆ ವಿಭಿನ್ನ ಭಾವವ ಬಿಟ್ಟು ಬಳಸುವುದು. ಕೃತಕ ವಂಚನೆ ಕೋಪತಾಪವು ಮತಿವಿಕಾರವು ಮನದ ಮತ್ಸರ ವಿತತ ಭಾಷಣ ಮಗಳೇ ನಾರಿಗೆ ನರಕ ತರವೆಂದಾಗ. ಆ
ಮಗಳೇ, ಪತಿಯ ಮನದಿಚ್ಛೆಯನ್ನು ಅರಿತು ನಡೆಯುವುದು ಸತಿಗೆ ಪರತರವಾದ ಧರ್ಮವೆನಿಸುತ್ತದೆ. ನಿಜ ಸತಿಯಾದವಳು ತನ್ನ ವಿಭಿನ್ನ ಭಾವವನ್ನು ಬಿಟ್ಟು ಪತಿಗಾಗಿ ತನ್ನನ್ನು ಸಮರ್ಪಿಸಿಕೊಳ್ಳುತ್ತಾಳೆ. ಕೃತಕ ವಂಚನೆ, ಕೋಪ, ತಾಪ, ಮತಿವಿಕಾರ, ಮನದ ಮತ್ಸರ ಇವನ್ನು ಪತಿಯೊಡನೆ ತೋರಿದರೆ ನಾರಿಗೆ ಅದೇ ನರಕವಾಗುತ್ತದೆ.
ಪತಿಯ ದುಃಖವೇ ದುಃಖವಾಗಿಹ, ಪತಿಯ ದುಃಖವೇ ದುಃಖವಾಗಿಹ, ಪತಿಯ ಸೌಖ್ಯವೇ ಸುಖವದಾಗಿಹ. ಪತಿಗೃಹಾಲಂಕಾರ ನಿಜ ತನುಭೂಷಣವ ಮಾಳುವಾಗ ಪತಿ ಮಹೇಶ್ವರನೆಂದು ನಡೆವ ಮತಿಯನುಳ್ಳರೆ ಸಾಕು. ಪತಿ ಮಹೇಶ್ವರನೆಂದು ನಡೆವ ಮತಿಯನುಳ್ಳರೆ ಸಾಕು. ಬಗೆಯೊಳಗೆ ಇತರದಾಚರಣೆಗಳನುಳಿದಿರೆ ಧನ್ಯ ನೀನೆಂದಾಗ. ಆಗ ಸಲೆ ಪತಿವ್ರತೆಯಪ್ಪ ಹೆಂಗಸನು ಅಳಲಿಸಿ ಬಳಲಿಸಿ ಕೋಪತಾಪವ ಬಳಸುತ್ತ ಆಸರು ಮಾಡಿ ಬೇಸರು ನುಡಿದು ಕಾಡುವನು. ಇಳೆಗೆ ಬಾಹಿರ ಪಾಪಿ ತಾನವ ಸಲೆ ಕೃತಜ್ಞನೂ. ಕಡೆಯಲಿ ಆ ಪತಿ ಇಳಿವನೆಂದರಿ ಘೋರ ನರಕ ಮಹಾಂಧ ಕೂಪದಲ್ಲಿ. ಆ ಪತಿ ಕಡೆಗೆ ಘೋರ ಮಹಾಂಧ ನರಕ ಕೂಪದಲ್ಲಿ ಇಳಿವನು ಎಂದರೀ.
ನಿಜವಾದ ಸತಿಯಾದವಳಿಗೆ ಪತಿಯ ದುಃಖ ಅವಳಿಗೂ ದುಃಖವನ್ನುಂಟು ಮಾಡಬೇಕು. ಪತಿಯ ಸೌಖ್ಯ ಅವಳಿಗೆ ಸುಖವನ್ನೊದಗಿಸಬೇಕು. ಪತಿಯ ಗೃಹ ಅಲಂಕಾರದಲ್ಲೇ ತನ್ನ ತನು ಭೂಷಣ ಎಂದು ಭಾವಿಸಿಕೊಳ್ಳಬೇಕು. ಪತಿಯನ್ನು ಮಹೇಶ್ವರ ಎಂದು ನಡೆಯುವ ಮತಿ ಇದ್ದರೆ ಸಾಕು, ಮನದೊಳಗೆ ಇತರ ಆಚರಣೆಗಳು ಯೋಚನೆಗಳು ಬಾರದೆ ನೀನು ಧನ್ಯ ಎನಿಸಿಕೊಳ್ಳುತ್ತೀಯ. ಪತಿವ್ರತೆಯಾದ ಹೆಂಗಸನ್ನು ಅಳಿಸಿ ಬಳಲಿಸಿ ಕೋಪ ತಾಪವನ್ನು ತೋರಿ ಅವಳಿಗೆ ಆಸರು ಮಾಡಿ ಬೇಸರ ನುಡಿದು ಕಾಡುವ ಗಂಡ ಇಳೆಗೆ ಬಾಹಿರನಾಗುತ್ತಾನೆ. ಅಂತಹ ಪಾಪಿ ಕೃತಘ್ನನು ಘೋರ ನರಕದ ಮಹಾಂಧಕೂಪದಲ್ಲಿ ಇಳಿಯುತ್ತಾನೆ ಎಂಬುದನ್ನು ನೀನು ತಿಳಿ ಮಗಳೇ.
ವರಪತಿವ್ರತೆ ನೊಂದು ಸುಯ್ದರೆ ಹರಿವುದಾ ಪತಿಯ ಆಯುಸಿರಿಗಳು. ಹಿರಿದು ಸಂಚಿತ ಪುಣ್ಯ ಕೆಡುವುದು ಕೃತ ತಪೋಹಾನಿ ಕೆಡುವುದು. ಕೆರಳಿ ಕೋಪಿಸನೆಂಬವನ ವಧು ತರಣಿಯುದಿಸದ ಓಲು ನಿಲ್ಲಿಸಳೆ. ಹರಿಹರಾದಿಗಳೈದೆ ಬೇಡಿದೊಡೆ ಈಯಳೆ ವರವ. ಸತಿಯ ನುಳಿದು ಆ ಪುರುಷ ಮಾಡಿದ ಕ್ರತುಗಳ ಫಲವು ಸುಕೃತ ಸೇರ್ವೊಡೆ ಸತಿಯೇ ಕಾರಣ. ಮನದೊಳು ಅಬಲೆಯ ನರಿತು ಸಲಹುವುದು. ಕೃತಿಯೊಳಿಹ ಪರ ಸೌಖ್ಯವು ವರದಂತ ಪತಿಗಳನುಮತದಿಂದ ಫಲಿಸುಗು ಹಿತವನಾಚರಿಸುತ್ತಿಪ್ಪುದು ಮಗಳೇ, ಹಿತವನು ಆಚರಿಸುತ್ತಿಪ್ಪುದು ಮಗಳೇ ಕೇಳೆಂದ. ಆ
ಪತಿವ್ರತೆಯಾದವಳು ನೊಂದು ನಿಟ್ಟುಸಿರು ಬಿಟ್ಟರೆ ಪತಿಯ ಆಯಸ್ಸು ಸಂಪತ್ತು ಕುಂದುವುದು. ಅವನ ಹಿರಿದಾದ ಸಂಚಿತ ಪುಣ್ಯವು ಕೆಡುವುದಲ್ಲದೆ ತಪಸ್ಸಿನ ಪುಣ್ಯಫಲವೂ ಹಾನಿಯಾಗುವುದು. ಕೆರಳಿ ಕೋಪಿಸದ ಪತಿವ್ರತೆ ಸೂರ್ಯನನ್ನೇ ಉದಯಿಸಿದಂತೆ ತಡೆಯಬಲ್ಲಳು. ಮಾತ್ರವಲ್ಲ, ಪತಿವ್ರತ ಶಿರೋಮಣಿಯಾದವಳು ಹರಿಹರಾದಿಗಳು ಬೇಡಿದರೆ ಅವರಿಗೇ ವರವನ್ನು ಕೊಡಬಲ್ಲ ಸಾಮರ್ಥ್ಯವನ್ನು ಪಡೆಯುತ್ತಾಳೆ. ಇನ್ನು ಪುರುಷ ಸತಿಯನ್ನು ಬಿಟ್ಟು ಮಾಡಿದ ಯಜ್ಞ ಯಾಗಾದಿಗಳು ಆತನ ಸುಕೃತವನ್ನು ಸೇರುವುದಿಲ್ಲ. ಸತಿಯೊಂದಿಗಿದ್ದರೆ ಮಾತ್ರ ಎಲ್ಲ ಪುಣ್ಯಗಳು ಸೇರ್ಪಡೆಗೊಳ್ಳುತ್ತವೆ. ಆದ್ದರಿಂದ ಅಬಲೆಯಾದಂತಹ ಸತಿಯ ಮನವನ್ನು ಅರಿತು ಆಕೆಯನ್ನು ಸಲಹಬೇಕು. ಯೋಗ್ಯ ದಂಪತಿಗಳ ಕೃತಿಗಳು ಇಹ ಪರದಲ್ಲಿ ಸೌಖ್ಯವನ್ನು ತಂದುಕೊಡುತ್ತದೆ. ಆದ್ದರಿಂದ ಸದಾ ಹಿತವನ್ನೇ ಬಯಸಿ ಆಚರಿಸುತ್ತಿರು ಮಗಳೇ ಎಂದು ಬುದ್ಧಿವಾದವನ್ನು ಹೇಳುತ್ತಾನೆ.
ಎನುತ ಕಂಬನಿದುಂಬಿ ಜನಕನು ಕಂಬನಿದುಂಬಿ ತನುಜಯಳ ಕೈ ಹಿಡಿದು ರಾಘವ ಮನದೊಳು ಎರಡಿಲ್ಲದ ಒಲು ಅಬಲೆಯ ನರಿತು ಸಲಹುವುದು. ಮುನಿಯದೆ ಅಪರಾಧವನು ನೋಡದೆ ರಾಘವ ತನುಜಯಳ ಸಲಹುವುದು. ಮುನಿಯದೆ ಅಪರಾಧವನು ನೋಡದೆ ಘನಕೃಪೇ ಕ್ಷಣದಿಂದ ನಡೆವುದು. ವನಿತೆಯವ ಗುಣದೋಷವೆರಡನು ಕ್ಷಮಿಸಬೇಕೆಂದ. ಆ.
ಹೀಗೆ ಬುದ್ಧಿವಾದ ಹೇಳ್ತಾ ಇದ್ದ ಜನಕ ಮಹಾರಾಜನ ಕಣ್ಣುಗಳಲ್ಲಿ ಕಂಬನಿ ದುಂಬಿ ಮಗಳ ಕೈಯನ್ನು ಹಿಡಿದು ರಾಮನಲ್ಲಿ, ಶ್ರೀರಾಮ, ಮನದಲ್ಲಿ ಎರಡಿಲ್ಲದಂತೆ ಸೀತಾಮಾತೆಯನ್ನ ಸಲಹಬೇಕು. ಆಕೆಯ ಮೇಲೆ ಕೋಪಿಸಿಕೊಳ್ಳಬೇಡ. ಅರಿಯದೆ ಮಾಡಿದ ಅಪರಾಧವನ್ನು ಎಣಿಸದೆ ಕೃಪಾದೃಷ್ಟಿಯಿಂದ ಅವಳನ್ನು ನಡೆಸಿಕೊಳ್ಳಬೇಕು. ಅವಳ ಗುಣ ದೋಷಗಳೆರಡನ್ನೂ ಕ್ಷಮಿಸಬೇಕು ಎಂದು ರಾಮನಲ್ಲಿ ಕೇಳಿಕೊಳ್ಳುತ್ತಾನೆ ಎಂಬಲ್ಲಿಗೆ ಇಂದಿನ ಸಂಚಿಕೆ ಸಂಪನ್ನಗೊಳ್ಳುತ್ತದೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 21ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಸುರೇಶ್ ರಾವ್ ಅತ್ತೂರು, ವ್ಯಾಖ್ಯಾನಕಾರರು ಚಂದ್ರಿಕಾ ಸುರೇಶ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.